ಅಂಡ್ ನಮ್ಮ ಕನ್ನಡದಲ್ಲೂ ಅವ್ರು ಬರೀ ಇಷ್ಟೇ ಅಲ್ಲ, ಹತ್ತಾರು ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡಲಿ. ಇಂಥವ್ರು ಸಿನಿಮಾಗೋಸ್ಕರ ನಿಂತ್ಕೊಳ್ಳುವಂಥವ್ರು, ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡುವಂಥವ್ರು ಬೆಳೀಲಿ. ನಮ್ಮ ಹೆಣ್ಮಕ್ಳು ಇವ್ರು ನಿಂತ್ಕೋಬೇಕು. ಇವ್ರು ಬೆಳೆದ್ರೆ ನಾವು ಬೆಳಿತೀವಿ. ಇವ್ರು ಕಾಂತಾರ ಬೆಳೆದಿತ್ತಾನೆ ನಮ್ಮ ಜೊತೆಗೆ ಬಂದು ನಿಂತ್ಕೊಂಡಿದ್ದು ಇವತ್ತು. ಇದೇ ನಮ್ಮ ಹೀರೋಯಿನ್ಗಳು ಬೆಳೆದಿತ್ತಾನೆ ನಿಂತ್ಕೊಂಡಿದ್ದು ಬಂದು ಇವತ್ತು. ಇವತ್ತು ನಾವು ಕನ್ನಡ, ತಮಿಳು, ತೆಲುಗು ಮಾಡ್ತಾ ಇರ್ಬೇಕಾದ್ರೆ ತಮಿಳು ತೆಲುಗಿನಲ್ಲಿ ಅವ್ರು ನನಗೆ ಅಡ್ವಾಂಟೇಜ್ ಆಗುತ್ತೆ, 100% ಆಗುತ್ತೆ. ಯಾಕೆಂದ್ರೆ ಅವ್ರು ಇದಾರೆ ಅಲ್ಲಿ, ಅವ್ರು ಆಲ್ರೆಡಿ ಕಾಂತಾರದಲ್ಲಿ ತಮಿಳು ತೆಲುಗಿನಲ್ಲಿ ಎಸ್ಟಾಬ್ಲಿಷ್ ಆಗಿದ್ದಾರೆ ಅವರು. ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಎಲ್ಲ ಪ್ಲ್ಯಾನಿಂಗು ಮಾಡಿ ಇವ್ರ ಸಪೋರ್ಟ್ ಜೊತೆಗೆ ಸಿನಿಮಾ ತುಂಬ ಚೆನ್ನಾಗಿ ಕಂಪ್ಲೀಟ್ ಆಗಿದೆ. ವರ್ಧನ್ ಅವರು ಎಲ್ಲ ಹೊರೆಯನ್ನು ಹೊತ್ಕೊಂಡಿದ್ದಾರೆ. ಅದ್ರ ಹಿಂದೆ ಇನ್ನೂ ತುಂಬ ಜನ ಇದ್ದಾರೆ ಈ ಹೊರೆ ಹೊತ್ಕೊಳ್ಳೋದ್ರಲ್ಲಿ. ಎಲ್ರಿಗೂ ಸ್ಪೆಷಲ್ thanks. And ಇವತ್ತು ಡಬ್ಬಿಂಗ್ ಮುಕ್ತಾಯ ಆಗಿದೆ, ತುಂಬ ಖುಷಿಯಾಗಿ ಹೇಳ್ತಾ ಇದ್ದೀವಿ. ಶೂಟಿಂಗ್ ಮುಗೀತಾ, ಅಶೋಕ ಏನಾಗ್ಬಿಡ್ತದೆ, ಅಶೋಕ ಮುಗಿಸ್ತಾರ, ಅಶೋಕ ಆಗಲ್ವಾ, ಏ ಇನ್ನೇನಾಗುತ್ತೆ ಅಶೋಕ, ಏ ನಿಂತೋಗ್ಬಿಡ್ತಂತೆ, ಏ ಹಂಗಾಗ್ಬಿಡ್ತಂತೆ, ತುಂಬ ಜನ ನನ್ನ ಕಿವಿಗೆ ಬಂದಿದ್ದು. ಅವರೆಲ್ಲರಿಗೂ ಉತ್ತರ ಏನಂತಂದರೆ, ಏನೂ ಆಗಿಲ್ಲಪ್ಪ, don't worry, ನಿಮಗೂ ಸಿನಿಮಾ ತೋರಿಸ್ತೀವಿ, ನೀವು ಖುಷಿಯಾಗಿ ಎಂಜಾಯ್ ಮಾಡ್ತೀರಾ, ನೀವು ಈ ಸಿನಿಮಾ ಬಗ್ಗೆ ಬರೀತೀರಾ ಅಂತ ನಂಬಿಕೆ ಇದೆ ನನಗೆ. ಅಶೋಕ ಡಬ್ಬಿಂಗ್ ಮುಕ್ತಾಯ ಆಗಿದೆ. ಇಲ್ಲಿಂದ ಪ್ರಮೋಷನ್ನ ತುಂಬ ಜೋರಾಗಿ ಮಾಡ್ತೀವಿ. ಕನ್ನಡಿಗರೆಲ್ಲರೂ ಹೆಮ್ಮೆ ಪಡೋ ಥರ ಪ್ರಮೋಷನ್ ಮಾಡ್ತೀವಿ. ಕನ್ನಡಿಗರೆಲ್ಲರೂ ಹೆಮ್ಮೆ ಪಡೋ ಥರ ಒಂದು ಸಿನಿಮಾನ ಕೈ ಕೊಡ್ತೀನಿ ನಾನು ಅಂತ ನಾನು ಭರವಸೆ ಕೊಡ್ತೀನಿ. Thank you. Line ಇದು.
ಅದೇ ಏನಂತ ಬ್ಯಾಟಲ್ ಇತ್ತು ನಿಮ್ಗೆ ಅಂತ?
ಆಯ್ತು ಗೊತ್ತಾ, ಅಂದರೆ ಒಂದು 10 ವರ್ಷ ಜರ್ನಿ ಇತ್ತು. ಇಂಡಸ್ಟ್ರಿ ಬಂದು ಸಣ್ಣ ಸಣ್ಣ ಪಾತ್ರ ಮಾಡ್ತಾ ಹೆಂಗೆ ಸ್ಟ್ರಗಲ್ ಮಾಡ್ಕೊಂಬಂದು ಅಶೋಕ ಒಂದೇ ನನಗೆ ಅಷ್ಟು ಕೊಟ್ಬಿಡ್ತು. ಯಾಕಂದ್ರೆ ಅಷ್ಟು ಚಾಲೆಂಜ್ ಇತ್ತು ನನಗೆ.
ಅದೇ ಸತೀಶ್ ಸರ್ ಇಷ್ಟು ಸಿನಿಮಾ ಮಾಡಿದ್ರೆ ಈಗೂ ಅಂತ ಚಾಲೆಂಜ್ ಇದೆ ಅಂತ.
ಅಷ್ಟು ಸಿನಿಮಾಗಳನ್ನ ಒಟ್ಟಿಗೆ ಹಾಕಿದ್ರೆ, ಒಂದು ಸೈಡ್ಗೆ ತೂಕ ಹಾಕಿದ್ರೆ ಕಷ್ಟಗಳನ್ನ, ಇದೊಂದೇ ಸಿನಿಮಾ ಕಷ್ಟನ ಒಂದು ಕಡೆಗೆ ಹಾಕೋಬೋದು ಹಿಂಗೆ ಹೆಗಲ ಮೇಲೆ. ಅಷ್ಟು ಇತ್ತು. ಆ ಸೆಂಟರ್ ಪಾಯಿಂಟಲ್ಲಿ ನಿಂತ್ಕೋಬೇಕಾಗಿತ್ತು, ನಾನು ಧೈರ್ಯ ಕೊಡ್ಬೇಕಾಗಿತ್ತಲ್ಲ ಎಲ್ರಿಗೂ. ಅಂದ್ರೆ ಬನ್ನಿ ಈ ಸಿನಿಮಾ ಮಾಡೋಣ, ತಗೊಂಡೋಗೋಣ ಅಂತ. ವರ್ಧನ್ ಅವ್ರ ಲೈಫ್ ಇತ್ತಲ್ಲಿ. ಯಾಕಂದ್ರೆ ಪ್ಯಾಷನೇಟ್ ಪ್ರೊಡ್ಯೂಸರು ಯಾವತ್ತೂ ಇದಕ್ಕೆ ಹಿಂಗೆ ಆಗ್ತಾ ಇದೆ, 100 ಜನ ಜೂನಿಯರ್ಸ್ ಬೇಕು ಅಲ್ಲಿ ಅಂತಂದ್ರೆ, ಒಂದು ದಿವಸ ನಾವು ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ, ಅಥವಾ CG extension ಮಾಡ್ತಾ ಇದೀವಿ, ಅದು ಬೇರೆ ವಿಷಯ. ಒಂದು ನಾನು ಹೇಳಿದೆ ಒಂದು 250 ಜನ ಬೇಕು ಅಂತಂದೆ, ಒಂದು ಟೆಂಡರ್ ಸೀಕ್ವೆನ್ಸ್ಗೆ, ದೊಡ್ಡ ಸೀಕ್ವೆನ್ಸ್ ಅದು. ಒಂದು 250 ಜನ ಬೇಕು ಅಂತಂದಾಗ ಇವ್ರಂದ್ರು, ಸರ್ 250 ಜನ ಇಷ್ಟು ಜಾಗದಲ್ಲಿ ಎಲ್ಲಿ ಹಿಡಿತಾರೆ, ಸಾಲಲ್ಲ ಸರ್ ಅಂತಂದ್ರು. ಆಯಿತು ಬಿಡಿ, 250 ಬೇಕು, ನೀವು ಕರ್ಸಿ, ನಿಮ್ಗೆ ಗೊತ್ತಾಗಲ್ಲ ಕರ್ಸಿ ಅಂತಂದೆ ನಾನು. ಸರಿ, ಜೂನಿಯರ್ಸ್ ಬಂದರು, ಶೂಟಿಂಗ್ ಶುರು ಮಾಡ್ತಾಯಿದ್ವಿ, ಎಲ್ಲ ಆಯಿತು, ಬಂದರು, ಟಾಪ್ ಆ್ಯಂಗಲ್ ಶಾಟ್ ಇಟ್ರು. ಸಮ್ ಟೈಮ್ಸ್ ಅಲ್ಲಿ ಖಾಲಿ ಇತ್ತು. ಆಮೇಲೆ ನಾನು ಇವ್ರು ಬಂದ್ಬಿಟ್ಟು ಹೇಳಿದ್ರು, ಸಾರಿ ಸರ್ ತಪ್ಪಾಯ್ತು ನನ್ನಿಂದ ಅಂತಂದ್ರು. ಯಾಕೆ ವರ್ಧನ್ ಅವರೇ, ನೀವು 250 ಹೇಳಿದ್ರೆ ನಾನು 250 ಯಾಕೆ ಇಷ್ಟೊಂದು ಈ ಸಣ್ಣ ಜಾಗಕ್ಕೆ ಅಂತಂದೆ. ಸರ್ ಇಲ್ಲಿಗೆ 500 ಜನ ಬೇಕಾಯ್ತು, ನಾನೇ ತಪ್ಪು ಮಾಡ್ಬಿಟ್ಟೆ ಸರ್ ಅಂತಂದ್ರು. ನೆಕ್ಸ್ಟ್ ಡೇ ಇನ್ನೊಂದು 200 ಜನ ಕರ್ಸಿದ್ರು ಆ ಶಾಟ್ಗೆ. ಹಿಂಗೆ ಇಡೀ ಶೂಟಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿರೋರ್ ಬಗ್ಗೆ ಸಿನಿಮಾ ಗೆಲ್ಲಬೇಕು, ಬೆಳಿಬೇಕು, ನಮ್ಮ ಕನ್ನಡ ಸಿನಿಮಾ ಮೇಲಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಪ್ರೊಡ್ಯೂಸರ್ ಬಿಟ್ಬಿಟ್ಟು ನಾನು ಹೆಂಗೆ ನಾನು ಮುಂದೆ ಕೊಟ್ಟೋಗ್ಲಿ? ಹಂಗೆ ಈ ಯುದ್ಧಗಳನ್ನೆಲ್ಲ ತಗೊಂಡು ಬಂದಿದ್ದಕ್ಕೆ ಇವತ್ತು ಅಶೋಕ ಸಕ್ಸಸ್, ಅಶೋಕ ಇವತ್ತು ಚೆನ್ನಾಗಿರೋ ಸಿನಿಮಾ. ಇವತ್ತು ಆನಂದ್ ಅವ್ರ ಬಾಯಲ್ಲ ಮಾತು ಬರುತ್ತೆ ಅಂದ್ರೆ ಆನಂದ್ ಅವ್ರೇನು ಸುಮ್ಮನೆ ಮಾತಾಡಲ್ಲ ಹಂಗೆ ಯಾವುದೋ ಸಿನಿಮಾದ ಬಗ್ಗೆ ಅಲ್ವಾ? ಅದು ನನಗೆ ತುಂಬ, ನಾನು ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ, ನಾನು ತುಂಬ ಖುಷಿಯಾಗಿದ್ದೀನಿ. ನಿಮಗೆಲ್ಲ ಸಿನಿಮಾ ತೋರಿಸ್ಬೇಕು, ನಿಮ್ಮ ಬಾಯಿಂದ ನಾನು ಕೇಳಿಸ್ಕೋಬೇಕು ಆ ಮಾತನ್ನೆಲ್ಲ ಅಂತ ತುಂಬ ಕಾಯ್ತಾ ಇದ್ದೀನಿ ನಾನು. ಒಂಚೂರು ರೆಡಿ ಮಾಡ್ಬಿಡ್ತೀವಿ.